ಚಕ್ರಬಾವಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಕಟ್ಟಡದ ಉದ್ಘಾಟನೆಯನ್ನ ನಮ್ಮ ಎಲ್ಲ ಸಹಕಾರಿ ಬಂಧು ಭಗಿನಿಯರು ಸೇರಿ ಮಾಡಿದ್ದೀರಿ. ಇವತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಶಂಕುಸ್ಥಾಪನೆಯೂ ಕೂಡ ಇದೆ. ದಿನೇಶ್ ಗುಂಡೂರಾಯರವರು, ರಾಮಲಿಂಗಾರೆಡ್ಡಿಯವರು, ಸುರೇಶ್ ಅವರು, ಬಾಲಕೃಷ್ಣ ಅವರು ಶಾಸಕರು ಆಗಮಿಸೋರಿದ್ದಾರೆ. ನನ್ಗೆ ಹೇಳಿದ್ರು ಇವತ್ತು ಬರಲೇಬೇಕು, ಹನ್ನೊಂದು ಗಂಟೆ ಬಂದು ಒಂದು ಅರ್ಧ ಗಂಟೆ ಟೇಪ್ ಕಟ್ ಮಾಡಿ ಹೊಟ್ಟೋಗ್ಬಿಡಿ ಅರ್ಜೆಂಟು ಅಂತ ಹೇಳಿದರು ಅಶೋಕ್ ಅವರು. ನಮ್ಮ ಮಹಾಮಂಡಲದ ನಿರ್ದೇಶಕರು ಹೌದು, ನಮಗೆ ಬಂಧುನೂ ಹೌದು, ನಾವೇನು ಮಾಡೋದು ಬಿಡೋಂಗಿಲ್ಲ ಅಂಥೇಳಿ ನಾನಿವತ್ತು ಈ ಕಾರ್ಯಕ್ರಮಕ್ಕೆ ಬಂದು ನೋಡಿದಾಗ ನಮ್ಮ ಎಲ್ಲ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರು, ಪದಾಧಿಕಾರಿಗಳು, ನಿರ್ದೇಶಕರು, ಪತ್ತಿನ ಸಹಕಾರ ಸಂಘಗಳ ಅಧ್ಯಕ್ಷರು, ನಿರ್ದೇಶಕರು, ಪದಾಧಿಕಾರಿಗಳು, ಹಾಲು ಉತ್ಪಾದಕರ ಮಹಾಮಂಡಲದ ಅಧ್ಯಕ್ಷರು, ಪದಾಧಿಕಾರಿಗಳು, ಸಹಕಾರ ಸಂಘಗಳ ಪದಾಧಿಕಾರಿಗಳು, ಸದಸ್ಯರುಗಳು, ಎಲ್ಲ ಸಹಕಾರಿಗಳು ಕೂಡ ಒಟ್ಟಾಗಿ ಸೇರಿ ಅತ್ಯಂತ ಸಂತೋಷದಿಂದ ಇಲ್ಲಿ ಭಾಗವಹಿಸಿರ್ತಕ್ಕಂಥ ತಮಗೆಲ್ಲರೂ ಕೂಡ ನಾನು ಒಬ್ಬ ಸಹಕಾರ ಮಹಾಮಂಡಲದ ಅಧ್ಯಕ್ಷನಾಗಿ, ಸಹಕಾರಿಯಾಗಿ ನನ್ನ ತುಂಬು ಹೃದಯದ ನಮಸ್ಕಾರಗಳನ್ನು ತಮಗೆಲ್ಲರೂ ಕೂಡ ಸಲ್ಲಿಸ್ತೇನೆ. ಬಂಧುಗಳೇ, ಇಡೀ ಭಾರತ ದೇಶದಲ್ಲಿ ಈ ದೇಶದ ಪ್ರಪ್ರಥಮ ಪ್ರಧಾನಿಗಳಾಗಿದ್ದಂಥ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಪಂಚವಾರ್ಷಿಕ ಯೋಜನೆಯಲ್ಲಿ ಈ ದೇಶದ ಸಹಕಾರ ಕ್ಷೇತ್ರಕ್ಕೆ ಬಹಳಷ್ಟು ಒತ್ತನ್ನು ಕೊಟ್ಟಿದ್ರು. ಆಹಾರ ಉತ್ಪಾದನೆ ಇರ್ಬೋದು, ಗೊಬ್ಬರದ ಉತ್ಪಾದನೆ, ಕೈಗಾರಿಕಾ ಸ್ಥಾಪನೆ, ಈ ರೀತಿ ಭರತಖಂಡದಲ್ಲಿ ಒಂದು ಚಾಲನೆಯನ್ನ, ಶಕ್ತಿಯನ್ನ ತುಂಬಿದಂಥವರು ಜವಾಹರ್ಲಾಲ್ ನೆಹರೂರವರು. ಅವರನ್ನು ನಾವು ಇವತ್ತು ಕೂಡ ಸ್ಮರಿಸ್ತೇವೆ. ಅವರಿಗೆ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತನೇ ತಾರೀಕುವರೆಗೂ ಕೂಡ ನಾವು ಪ್ರತಿ ವರ್ಷ ಸಹಕಾರ ಸಪ್ತಾಹವನ್ನು ಆಚರಣೆ ಮಾಡ್ತೇವೆ. ಸಹಕಾರ ಕ್ಷೇತ್ರದಲ್ಲಿ ದುಡಿದಿರ್ತಕ್ಕಂಥವ್ರನ್ನ, ನೆಹರೂರವ್ರನ್ನ ನೆನೆಸೋದ್ರ ಜೊತೆಗೆ ನಮ್ಮ ಎಲ್ಲ ಸಹಕಾರಿಗಳನ್ನ ನಾವು ಗೌರವಿಸ್ತಕ್ಕಂಥ ಕೆಲಸವನ್ನು ಪ್ರತಿ ವರ್ಷನೂ ಕೂಡ ಮಹಾಮಂಡಲದ ವತಿಯಿಂದ ನಾನು ಅಧ್ಯಕ್ಷನಾದ ಮೇಲೆ ರಾಜ್ಯದಾದ್ಯಂತ ಅದನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಾಗ ಅಂಕನಹಳ್ಳಿಯಲ್ಲಿ ಪ್ರಾರಂಭ ಮಾಡಿದ್ದು. ರಾಜಕಾರಣಿಗಳು ಯಾರೂ ಕೂಡ ಸೇರ್ತಾ ಇರಲಿಲ್ಲ. ನಾನು ಹೇಳಿದೆ, ರಾಜಕಾರಣಿಗಳು ಎಲ್ಲರೂ ಭಾಗವಹಿಸಬೇಕು, ಎಮ್ ಎಲ್ ಎಗಳಿರಲಿ, ಮಂತ್ರಿಗಳಿರಲಿ, ಎಲ್ಲರನ್ನೂ ಕೂಡ ಸೇರಿಸಿದಾಗ ಸರ್ಕಾರದ ಬೆಂಬಲ ಸಹಕಾರ ಕ್ಷೇತ್ರಕ್ಕೆ ಇರಬೇಕು ಅಂತೇಳಿ. ಸಹಕಾರ ಕ್ಷೇತ್ರದಲ್ಲಿ ಇದು ಜಾ ಜಾತ್ಯತೀತವಾಗಿರ್ತಕ್ಕಂಥದ್ದು, ಪಕ್ಷಾತೀತವಾಗಿರ್ತಕ್ಕಂಥದ್ದು ಸಂಸ್ಥೆ. ಈ ಸಹಕಾರ ಕ್ಷೇತ್ರವನ್ನ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕಟ್ಟಬೇಕು ಅಂತಕ್ಕಂಥದ್ದು. ನಮ್ಮ ಪೂರ್ವಿಕರು ಯಾವುದೇ ಟಿ ಎ ಡಿ ಎ ಪಡೆದೇ ಸಹಕಾರ ಸಂಘಗಳನ್ನ ಪ್ರಾರಂಭ ಮಾಡಿದರು.
ಇವತ್ತು ಕಟ್ಟಿ ಬೆಳೆಸಿದ್ದಾರೆ. ನಿಮಗೆಲ್ಲರೂ ಕೂಡ ಅರ್ಥ ಆಗಬೇಕು. ನಮ್ಮ ಸಹಕಾರ ಸಂಘದಲ್ಲಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥವ್ರಿಗೆ ನಾನು ಅಧ್ಯಕ್ಷನಾಗಿದ್ದೀನಿ, ನಾನು ನಿರ್ದೇಶಕ ಆಗಿದ್ದೇನೆ. ನಾವು ಎಷ್ಟು ಜನಕ್ಕೆ ಸಾಲ ಸೌಲಭ್ಯವನ್ನು ನೀಡ್ತಾ ಇದ್ದೇವೆ, ಅವ್ರ ಆರ್ಥಿಕವಾಗಿ ಆ ಕುಟುಂಬ ಎಷ್ಟು ನೆಮ್ಮದಿಯಿಂದ ಬದುಕ್ತಾ ಇದೆ ಅಂತಕ್ಕಂಥದ್ದನ್ನ ನಾವ್ಯಾರು ಯೋಚನೆ ಮಾಡ್ತಾ ಇಲ್ಲ. ಅಧ್ಯಕ್ಷ ಆಗಿದ್ದೀನಿ, ಡೈರೆಕ್ಟರ್ ಆಗಿದ್ದೀನಿ ಅಷ್ಟೇ ಅನ್ಕೋತಾರೆ. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಕಾರ್ಗೆಲ್ಲ ಬೋರ್ಡ್ ಹಾಕಿರ್ತಾರೆ, ಎಲ್ಲರೂ ಕೂಡ ಪಂಚಾಯತ್ ಸದಸ್ಯರು ಅಂತ. ನಮ್ಮ ಸಹಕಾರಿಗಳಿಗೆ ನಾನು ಹೇಳ್ತೀನಿ, ನಾನು ಸಹಕಾರಿ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು ಅಂತೇಳಿ. ಒಬ್ಬ ಶಾಸಕ ಒಂದು ಕ್ಷೇತ್ರದಲ್ಲಿ ಯಾರು ಇಬ್ಬರಿಗೆ ಸಾಲ ಕೊಡ್ತಕ್ಕಂಥದ್ದು ನಿಗಮಗಳಲ್ಲಿ, ಎಸ್ ಸಿ ಎಸ್ ಟಿ ಬೇರೆ ಬೇರೆ. ಆದ್ರೆ ನಮ್ಮ ಸಹಕಾರ ಸಂಘ ಎಲ್ಲರಿಗೂ ಕೂಡ ಸಾಲವನ್ನು ಕೊಡ್ತಕ್ಕಂಥ ಯಾವುದೇ ಒಬ್ಬ ಇವತ್ತು ಪಟ್ಟಣ ಸಹಕಾರ ಬ್ಯಾಂಕ್ಗಳಿದ್ದಾವೆ, ತರಕಾರಿ ಮಾರೋರಿಗೆ ಕಡಿಮೆ ಬಡ್ಡಿದಲ್ಲಿ ಸಾಲ ಕೊಡುತ್ತೆ. ಸಹ ಪಟ್ಟಣ ಸಹಕಾರ ಬ್ಯಾಂಕ್ಗಳು ನಮ್ಮ ವಿದ್ಯಾವಂತರುಗಳಿಗೆ ಐವತ್ತು ಸಾವಿರ ಐವತ್ತು ಬರೀ ಐದು ರೂಪಾಯಿ ಬಡ್ಡಿಯಿಂದ ಸಾಲ ಕೊಡ್ತಾ ಇದ್ದಾವೆ. ಎಲ್ಲರೂ ವಿದ್ಯಾವಂತರಾಗಲಿ ಅಂತೇಳಿ ಗುಡಿ ಕೈಗಾರಿಕೆಗಳಿಗೆ ಸಾಲವನ್ನು ಕೊಡ್ತೇವೆ. ಈ ಸಹಕಾರ ಕ್ಷೇತ್ರದಿಂದ ಇದು ಮಾಡಲಿಕ್ಕೆ ಸಾಧ್ಯ. ಇವತ್ತು ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ಇಪ್ಪತ್ತೊಂಬತ್ತು ಸಹಕಾರ ಸಂಘಗಳು ಎಷ್ಟೊಂದು ಸುಂದರವಾಗಿ ಸಹಕಾರಿಗಳು. ನನಗೆ ಭಾರಿ ಸಂತೋಷ ಆಯಿತು. ನಮ್ಮ ಕಡೆ ಸ್ವಲ್ಪ ಯಾಕೋ ಅನುಮಾನ ಆಯಿತು, ಏನಪ್ಪ ಕುಂಠಿತ ಆಗ್ತಾ ಇದ್ದಾವೆ, ಲಾಭ ಇಲ್ಲ, ಸಂಬಳ ಕಾಸಿಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ, ಎಲ್ಲ ರೈತರು ಕೂಡ ಸಾಲ ಕೊಡದೆ ಕೊಡಕ್ ಆಗ್ತಾ ಇಲ್ಲ ಅಂತಕ್ಕಂಥ ಸನ್ನಿವೇಶ ಸೃಷ್ಟಿ ಆಗ್ತಾ ಇದೆಯಲ್ಲ ಅಂತೇಳಿ. ಆದ್ರೂ ಕೂಡ ಬೇರೆ ಬೇರೆ ವ್ಯವಹಾರಗಳನ್ನು ಮಾಡುವ ಮೂಲಕ ಲಾಭದ ದೃಷ್ಟಿಯಿಂದ ಇವತ್ತು ಈ ಒಂದು ಪತ್ತಿನ ಸಹಕಾರ ಸಂಘದ ಸುಂದರವಾದಂಥ ಮೂರು ಅಂತಸ್ತಿನ ಕಟ್ಟಡವನ್ನು ಕಟ್ಟಿ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅಶೋಕ್ ಅವರಿಗೆ ನಿಮ್ಮೆಲ್ಲ ಚಪ್ಪಾಳೆಯ ಮೂಲಕ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾವತ್ತೂ ಕೂಡ ನಮ್ಮ ಸಹಕಾರಿಗಳು ನಿಮ್ಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ಸದಸ್ಯರುಗಳಾಗಿರ್ತಕ್ಕಂಥ ನನ್ನ ಸಹಕಾರ ಸಂಘ ಇದು ನಮ್ಮದಲ್ಲ, ನಾನು ನಿನಗಾಗಿ ನೀನು ಎಲ್ಲರಿಗಾಗಿ ಅಂತೇಳಿ. ಇದು ನಿಮ್ಮ ಸಹಕಾರ ಸಂಘ. ಲಾಭ ಬಂದ್ರೆ ಎಲ್ರಿಗೂ ಲಾಭ, ನಷ್ಟ ಆದ್ರೆ ಎಲ್ರಿಗೂ ಕೂಡ ನಷ್ಟ. ಇದು ನನ್ನ ಸಹಕಾರ ಸಂಘ ಅಂತಕ್ಕಂಥ ಭಾವನೆ ಅಲ್ಲಿ ಬರಬೇಕು. ಎಲ್ಲ ಕೂಡ ನಿರ್ದೇ ನಿರ್ದೇಶಕರಾದ್ಮೇಲೆ ನಾವೆಲ್ಲರೂ ಕೂಡ ಈ ಸಹಕಾರ ಸಂಘದ ನಿರ್ದೇಶಕರು ಅಂತಕ್ಕಂಥ ಭಾವನೆಯಿಂದ ನಾವು ಕೆಲಸವನ್ನು ಮಾಡಬೇಕಾಗ್ತದೆ. ಜೊತೆಲಿ ಏನಾಗ್ತಾ ಇದೆ, ಉಳಿತಾಯ ಭಾವನೆ ಕಡಿಮೆ ಮಾಡ್ತಾ ಇದೀವಿ. ನಾವು ಉಳಿತಾಯ ಮಾಡಿದ್ರೆ ಏನಾಗ್ತಾ ಇದೀವಿ, ಬರೀ ಸಾಲನೇ ಪಡಿತಾ ಇರ್ತಕ್ಕಂಥವ್ರು. ಈ ವರ್ಷ ಐನೂರು ಜನ ಸಾಲ ಕೊಟ್ರೆ ಅವ್ರ ಅಭಿವೃದ್ಧಿ ಹೊಂದಿ ಇನ್ನು ಐನೂರು ಜನ ಕೂಡ ಮುಂದಿನ ವರ್ಷ ಸಾಲ ಕೊಡ್ತಕ್ಕಂಥ ಪದ್ಧತಿ ಇರ್ತಕ್ಕಂಥದ್ದು. ಆದ್ರೆ ಏನಾಗಿದೆ, ಇಲ್ಲಿ ಸಾಲ ಪಡೆದವ್ರು ಮಾತ್ರನೇ ಸಾಲವನ್ನ ನಾವು ಪಡಿತಾ ಇರ್ತೇವೆ, ಸಾಲ ಮನ್ನಾ ಆದವ್ರು ಮಾತ್ರನೇ ಸಾಲ ಮನ್ನಾ ಆಗ್ತಾ ಇರ್ತದೆ. ಆದ್ರೆ ಅದಕ್ಕಿಂತ ಹೊರಗಡೆ ಹೊರಗಡೆ ಉಳಿದಿರ್ತಕ್ಕಂಥವ್ರು ಕೂಡ ಸಾಲ ಸೌಲಭ್ಯಗಳನ್ನ ನೀಡಬೇಕು, ಅವರು ಆರ್ಥಿಕವಾಗಿ ಸ್ವಂತ ಕಾಲ ಮೇಲೆ ನಿಲ್ಬೇಕು ಅಂತಕ್ಕಂಥದ್ದು. ಇವತ್ತು ನಾವೆಲ್ಲರೂ ಕೂಡ ಹಾಲಿನ ಅಮ್ಮ ಕೂತ್ಕೊಳ್ಳಿ, ತಾಯಿ ಕೂತ್ಕೊಳ್ಳಿ, ಇನ್ನು ಟೈಮ್ ಇದೆ, ಕೂತ್ಕೊಳ್ಳಿ ಅಮ್ಮ.
ತಾವೆಲ್ಲರೂ ಕೂಡ ಇವತ್ತು ಬಂದಿದ್ದೀರಿ, ನೀವೆಲ್ಲರೂ ಕೂಡ ಹಾಲು ಉತ್ಪಾದಕರು. ಇವತ್ತು ಹಾಲಿನ ಇವತ್ತೆಷ್ಟು ನಮ್ಮ ಸುಮಾರು ಹದಿನೈದು ಸಾವಿರ ಹಾಲಿನ ಸಹಕಾರ ಸಂಘಗಳಿದ್ದಾವೆ. ಒಂದು ಕೋಟಿ ಹಾಲಿನ ಆ ಲೀಟರ್ ಉತ್ಪಾದನೆ ಆಗ್ತಾ ಇದೆ. ನಲವತ್ತೈದು ಕೋಟಿ ದಿನನಿತ್ಯ ಬಡಾವಣೆ ಆಗ್ತಾ ಇದೆ. ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ರೈತರಿಗೆ ಬರಗಾಲ ಬಂದ್ರೆ ಕಷ್ಟ, ಹೆಚ್ಚು ಮಳೆ ಆದ್ರೂ ಕಷ್ಟ. ಆದ್ರೆ ಇವತ್ತು ಉಳಿಸಿರ್ತಕ್ಕಂಥದ್ದು ಹೈನುಗಾರಿಕೆ ನಮ್ಮನ್ನು ಕಾಪಾಡ್ತಾ ಇದೆ. ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗ್ಲಿ ಅಥವಾ ನಮ್ಮ ಮಕ್ಕಳ ಆರೋಗ್ಯಕ್ಕಾಗ್ಲಿ, ನಮ್ಮ ವ್ಯವಸಾಯ ಕ್ಷೇತ್ರಕ್ಕಾಗ್ಲಿ ನಾವೆಲ್ಲರೂ ಕೂಡ ಮಾಡಲಿಕ್ಕೆ ಹಾಲಿನ ಕ್ಷೇತ್ರ ಇವತ್ತು ನಮ್ಮನ್ನ ಸಂಜೀವಿನಿಯಾಗಿ ಆಪತ್ಕಾಲದಲ್ಲಿ ಕಾಪಾಡ್ತಾ ಇದೆ. ವಲ್ಲಭಾಯ್ ಪಟೇಲ್ರವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಕನಸು ಹಳ್ಳಿನಲ್ಲಿ ಒಂದು ಸಹಕಾರ ಸಂಘವನ್ನ ಪ್ರಾರಂಭ ಮಾಡ್ತಾರೆ. ಆದ್ರೆ ಕುರಿಯನ್ ಡಾಕ್ಟರ್ ಕುರಿಯನ್ ರವರನ್ನ ಅಮೂಲ್ನಲ್ಲಿ ನೀವು ಅಧ್ಯಕ್ಷ ಆಗಬೇಕು ಅಂತ ಹೇಳಿದಾಗ ನಾನು ಯಾವ ಕಾರಣಕ್ಕೂ ಅಧ್ಯಕ್ಷ ಆಗಲ್ಲ ಅಂತಾರೆ. ಯಾಕೆ ಅಂತ ಕೇಳಿದ್ರೆ ಸರ್ಕಾರದ ಹಸ್ತಕ್ಷೇಪ ಇಲ್ಲ ಅಂದ್ರೆ ಮಾತ್ರ ನಾನು ಅಧ್ಯಕ್ಷನಾಗ್ತೀನಿ, ಇಲ್ದಿರ ಆಗಲ್ಲ ಅಂತ ಹೇಳ್ತಾರೆ. ಆ ಕರಾರು ಒಪ್ಪಂದಕ್ಕೆ ಒಪ್ಪಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಡಾಕ್ಟರ್ ಕುರಿಯನ್ ರವರನ್ನ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಇವತ್ತೆಲ್ಲ ಹಾಲಿನ ಸಹಕಾರ ಸಂಘಗಳಲ್ಲಿ ಅವ್ರ ಫೋಟೋ ಇಟ್ಟು ಪೂಜೆ ಮಾಡ್ತೇವೆ. ಆ ರೀತಿ ಒಬ್ಬರು ಡಾಕ್ಟರ್ ಕುರಿಯನ್ ರವರು ಇದಕ್ಕೆ ಹೆಚ್ಚು ಇಡೀ ವಿಶ್ವದಾದ್ಯಂತ ಇದ್ರೂ ಕೂಡ ನಮ್ಮ ಭಾರತ ದೇಶದಲ್ಲೇ ನಾವು ಪ್ರಥಮ ಸ್ಥಾನದಲ್ಲಿ ಇದ್ದೀವಿ. ಇವತ್ತು ಮೂರು ಕಾಲು ಲಕ್ಷ ಲೀಟರ್ ಅಮೂಲಲ್ಲಿ ಸಂಗ್ರಹಣೆ ಆಗ್ತಾ ಇದೆ. ಅರವತ್ತು ಸಾವಿರ ಕೋಟಿ ಅದು ದುಡಿಯುವ ಬಂಡವಾಳ ಇರ್ತಕ್ಕಂಥದ್ದು. ಬಂಧುಗಳೇ, ಇವತ್ತೇನ್ ಆಗ್ತಾ ಇದೀವಿ ಅನ್ನೋದು ನಾವು ಹೇಳಲೇಬೇಕಾಗಿದೆ. ನಾವೆಲ್ಲ ನುರಿತ ಸಹಕಾರಗಳಿದ್ದೀರಿ. ನಾನು ಗೊತ್ತು, ಹೊಸಕೋಟೆಯಲ್ಲಿ ಬಚ್ಚೇಗೌಡರ ನೇತೃತ್ವದಲ್ಲಿ ಅವತ್ತು ಸಣ್ಣಪ್ಪನವ್ರು ಇರ್ಬೋದು, ಸೊಣ್ಣಪ್ಪನವರು ಅವರೆಲ್ಲರೂ ಕೂಡ T A P C M ಎಸ್ಗಳು ಎಲ್ಲ ಕಡೆ ಟಿ ಎ ಪಿ ಎಸ್ಗಳಲ್ಲಿ ರೈತರು ಬೇಕಾದ ಉಪಕರಣ, ಗೊಬ್ಬರ, ಅಕ್ಕಿ ಬೆಲೆ ಬಿದ್ದೋದಾಗ ಗೋಡನಲ್ಲಿ ಗೋದಾಮ್ ಸ್ಟಾಕ್ ಮಾಡಿ ಅರವತ್ತು ಪರ್ಸೆಂಟ್ ಸಾಲ ಕೊಡ್ತಕ್ಕಂಥ ಪದ್ಧತಿ ಇತ್ತು. T A P C M ಎಸ್ಗಳು ಕೂಡ ಹಿಂದುಳಿದು ಹೋಗಿದ್ದಾವೆ. ಈಗ ಪಡಿತರ ವ್ಯವಸ್ಥೆ ಸಹಕಾರ ಸಂಘಗಳ ಮೂಲಕ ಕೊಡ್ತಾ ಇದ್ದು, ಅವರು ಇವತ್ತು ವಿದ್ಯಾವಂತರು ಪದವೀಧರರು ಕೊಡಬೇಕು ಅಂತೇಳಿ ನಿರುದ್ಯೋಗಿಗಳಿಗೆ ಅದನ್ನು ಬೇರೆ ಮಾಡಿದ್ರು. ನಮ್ಗೆ ಬೇರೆ ಏನು ಇಲ್ಲ ಸಾಲ ಕೊಡ್ತಕ್ಕಂಥದ್ದು ಬಿಟ್ರೆ. ಅದರಿಂದ ಇವತ್ತು ಇಷ್ಟೆಲ್ಲ ಇದ್ರಲ್ಲೂ ಕೂಡ ಇಂಥ ಒಂದು ಮಾಗಡಿ ಬೆಂಗಳೂರಿನ ಹತ್ರದಲ್ಲಿದ್ರು ಕೂಡ ಸಹಕಾರ ಕ್ಷೇತ್ರವನ್ನ ನೀವು ಗಟ್ಟಿಯಾಗಿ ಉಳಿಸಿದಿರಿ, ಬೆಳೆಸ್ತಾ ಇದ್ದೀರಿ ಅಂತ ಹೇಳಿದ್ರೆ ನಿಮ್ಮೆಲ್ಲ ಸಹಕಾರಿಗಳಿಗೆ ನನ್ನ ಅಭಿನಂದನೆಯನ್ನ ನಾನು ಸಲ್ಲಿಸ್ತೇನೆ. ಆದ್ರೆ ನನಗೇನಾಗಿದೆ, ನಾನು ಚಾಮುಂಡೇಶ್ವರಿ ಕ್ಷೇತ್ರ ಮೈಸೂರು ಸುತ್ತಾ ಇದೆ, ಒಳಗಡೆ ಮೂರು ಕ್ಷೇತ್ರ ಇದೆ, ಚಾಮರಾಜ, ನರಸಿಂಹರಾಜ, ಕೃಷ್ಣರಾಜ. ನಾನು ನೋಡ್ತಾ ಇದ್ದೀನಿ, ಕುಂಬಾರ ಕೊಪ್ಪಲು, ಕನ್ನೇಗೌಡ ಕೊಪ್ಪಲು, ಪಡವಾರಹಳ್ಳಿ ಅಂತಿತ್ತು. ಎಲ್ಲ ಬೆಳಗ್ಗೆ ನಾಲ್ಕು ಗಂಟೆಗೆ ಏರ್ ಕಟ್ಕೊಂಡು ಹೋಯ್ತಾ ಇದ್ರು ರೈತರು ರೈತರು ಎತ್ತಿನ ಗಾಡಿ ಕಟ್ಕೊಂಡು ನೇಗಿಲು ಹಾಕೊಂಡು ಒಬ್ಬೊಬ್ರಿಗೆ ಐವತ್ತು ಎಕರೆ, ಇಪ್ಪತ್ತೈದು ಎಕರೆ, ಹತ್ತು ಎಕರೆ ಇತ್ತು. ಆದ್ರೆ ಇವತ್ತ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಅವತ್ತು ಬರೀ ಇಪ್ಪತ್ತೈದು ಸಾವಿರ ಒಂದು ಎಕರೆಗೆ, ಆಮೇಲೆ ಐವತ್ತು ಸಾವಿರ, ಆಮೇಲೆ ಒಂದು ಲಕ್ಷ, ಎರಡು ಲಕ್ಷ, ಐದು ಲಕ್ಷ, ಇವತ್ತೈದು ಕೋಟಿ ಇದೆ.
ಏನ್ ಮಾಡಿದ್ರು ಎಲ್ಲ? ಇವತ್ತು ಏನ್ ಮಾಡ್ತಾ ಇದ್ದಾರೆ ನಮ್ಮಲ್ಲಿ? ಒಂದ್ ಎಕರೆ ಜಮೀನಿದ್ರೆ ಅದು ಮಾರೋಣ, ಮೊದಲು ನನ್ನ ಮಗಳು ಮದುವೆ ಮಾಡ್ಬಿಡೋಣ ಅಂತಾರೆ. ಸಾಲ ಮಾಡೋಣ, ಅದ್ದೂರಿ ಮದುವೆ ಮಾಡೋಣ. ಒಂದ್ ಎಕರೆ ಜಮೀನಿತ್ತು ಮಾರ್ಬಿಟ್ಟ, ಪರಿಸ್ಥಿತಿ ಏನು? ನೀನ್ ಸಾಲಗಾರ, ಯಾವ್ದ್ರ ಸಾಲ ತೀರ್ಸೋದು? ನಿನ್ ಜಮೀನು ಇಲ್ಲ. ನಮ್ಮ ಮುಂದಿನ ಬದುಕಂಗೆ ನಮ್ಮ ಮಕ್ಳಿಗೆ ಏನ್ ಕೊಡ್ತಾ ಇದ್ದೀವಿ ನಾವು? ಮುಂದೆ ಏನ್ ಉಳಿಸ್ತಾ ಇದ್ದೀವಿ? ನಮ್ಮ ತಾತಿರ ಆಸ್ತಿ, ಅಪ್ಪದಿರ ಆಸ್ತಿ ಹೆಂಗೋ ಮಾಡ್ಕೊಂಡು ಬಂದಿದೀವಿ ಇವತ್ತು ಗಂಟ. ಮುಂದೆ ಏನು ಯಾರು ಯೋಚನೆ ಮಾಡ್ತಾ ಇದ್ದಾರೆ? ಏನಾದ್ರೂ ಆಗ್ಲಿ, ಒಂದ್ ಎಕರೆ ನಾನು ಹೇಳಿದೆ, ರೇ ನನ್ನ ಮಗನ್ನ ತಿರುಪತಿಲಿ ಮದುವೆ ಮಾಡಿದ್ದೀನಿ, ನನ್ನ ಮಗಳನ್ನೂ ತಿರುಪತಿಲಿ ಮದುವೆ ಮಾಡಿದ್ದೀನಿ, ಒಬ್ಬ ಮಗಳು ಮಾತ್ರ ಮೈಸೂರಿನಲ್ಲಿ ಮದುವೆ ಮಾಡಿದ್ದೆ. ನನ್ನ ತಮ್ಮನ್ನ ಮಗ ಒಬ್ಬನೇ ಇದ್ದಾನೆ, ಅವನಿಗೂ ಕೂಡ ಚನ್ನಪಟ್ಟಣದಲ್ಲಿ ಒಂದು ಹುಡುಗಿ ನೋಡ್ತಾ ಇದ್ದೀವಿ, ನೀವು ಸರಳ ಮದುವೆ ಮಾಡಿದ್ರೆ ಒಪ್ಕೋತೀವಿ ಅಂತ ಹೇಳಿದ್ದೀವಿ. ಸರಳ ವಿವಾಹ ಮಾಡಿ ನಾನು ಭಾಳ ಸಾಮೂಹಿಕ ವಿವಾಹಗಳು ಮಾಡ್ತಾ ಇದ್ದೆ, ನೂರು ನೂರೈವತ್ತು ಮಾಡ್ತೀವಿ ಬಂದ್ರು ಅಂದ್ರೆ ಬರೋಕೆ ಸಿದ್ಧ ಇಲ್ಲ. ಈಗ ಗಂಡು ಎಣ್ಣೆ ಸಿಗ್ತಾ ಇಲ್ಲ. ಸಾಮೂಹಿಕ ಫ್ರೀಯಾಗಿ ಅಪ್ಪ ಅಮ್ಮ ಬಟ್ಟೆ ಕೊಟ್ಟು ಹೆಣ್ಣು ಗಂಡು ಮಾಡ್ತೀವಿ ಅಂದ್ರೆ ಒಂದು ಯೋಚನೆ ಮಾಡ್ಕೊಳ್ಳಿ. ಸರಳ ವಿವಾಹಗಳನ್ನ ಮಾಡಿ. ಮಂತ್ರ ಮಾಂಗಲ್ಯ ಕುವೆಂಪುರವ್ರು ಮಾಡಿದ್ರು, ರೈತ ಸಂಘದವ್ರು ಮಾಡ್ತಿದ್ರು, ಬಿಟ್ಬಿಟ್ಟಿದ್ದಾರೆ. ನಮ್ಮ ಸಹಕಾರಿಗಳಾದ್ರೂ ಕೂಡ ಪ್ರೇರೇಪಣೆ ಮಾಡಿ ಸಾಲ ಮಾಡಬೇಡಪ್ಪ, ಅದೇ ಒಂದ್ ಎಕರೆ ನಿನ್ ಮಗಳು ಬರೀ, ಅದು ಇವತ್ತು ಐದು ಕೋಟಿ ಉಳಿತಾ ಇತ್ತಾ? ಅವತ್ತು ಒಂದ್ ಲಕ್ಷ ಕೊಟ್ಟದ್ದು, ಐದು ಲಕ್ಷ ಕೊಟ್ಟದ್ದು, ಹತ್ತು ಲಕ್ಷ ಕೊಟ್ಟದ್ದು ಇವತ್ತು ಐದು ಕೋಟಿ ಆಗಿದೆ. ಪ್ರತಿ ವರ್ಷ ಜಮೀನ್ ಬೆಲೆ ಏರ್ತಾ ಇದೆ. ನಾವು ಮಾರ್ತೀವಿ ಅಂತ ಹೋಯ್ತೀವಲ್ಲ ನಮ್ಮ ಜಮೀನ, ನಮ್ಗೆ ಅದ್ರ ಬಗ್ಗೆ ಎಷ್ಟು ನಮ್ಮ ಆಸ್ತಿ ತಂದೆದು ಮಾರದೇ ನಮ್ಮ ಉದ್ಯೋಗ ಅಂದ್ರೆ ಏನ್ ಪ್ರಯೋಜನ? ನಾವೆಲ್ಲರೂ ಕೂಡ ಹೇಳ್ತೇನೆ, ಧರ್ಮಸ್ಥಳದ ಸಂಘಗಳಿದ್ದಾವೆ, ಮಹಿಳೆಯರು ನೂರಕ್ಕೆ ನೂರು ಪರ್ಸೆಂಟ್ ಸಾಲ ಕಟ್ತಾರೆ, ನೂರಕ್ಕೆ ನೂರು ಪರ್ಸೆಂಟ್ ಎದುರಿ ಸಾಲ ಕಟ್ತಾರೆ. ಅವ್ರು ಒಂದು ಮೊಬೈಲ್ ಫೋನ್ ಮಾಡಿದ್ರೆ ಐದು ಸಾವಿರ ಜನ ಸೇರ್ತಾರೆ, ಬರೀ ಮೊಬೈಲಲ್ಲಿ ಬಂದು ಸೇರ್ತಾರೆ. ಆದರೆ ನಮ್ಮ ಸಹಕಾರ ಸಂಘಗಳಿವತ್ತು ಅವತ್ತೇನು ತೋಟಗಾರಿಕೆ ಇರ್ಬೋದು, ಭೂ ಅಭಿವೃದ್ಧಿ ಬ್ಯಾಂಕ್ಗಳಿಂದ ಸಾಲ ಕೊಟ್ಟದ್ರಿಂದ ಇಷ್ಟೊಂದು ತೋಟಗಾರಿಕೆ ಆಗಲಿಕ್ಕೆ ಸಾಧ್ಯ ಆಗಿದೆ. ನಮ್ಮ ಬಿ ಎಸ್ ವಿಶ್ವನಾಥ್ ಅವರು ಇದ್ರು ಅವತ್ತು. ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ಎಂ ವಿ ಕೃಷ್ಣಪ್ಪನವರು ಕೋಲಾರ ಮಂತ್ರಿಗಳಾಗಿದ್ರು ಕೇಂದ್ರದಲ್ಲಿ. ಅವರು ಇವತ್ತು ಕೆ ಎಂ ಎಫ್ ಆಗಲಿಕ್ಕೆ ಹಾಲೆಂಡಿಂದ ಹಸುಗಳನ್ನ ತಂದು ಬನ್ನೇರುಘಟ್ಟದಲ್ಲಿ ಸಾಕಿ ಅವ್ರು ಇಂಟ್ರೊಡ್ಯೂಸ್ ಮಾಡಿದ್ರು. ಕೆ ಎಂ ಎಫ್ ಅನ್ನ ಮಾಡಿದಂಥವ್ರು ನಮ್ಮ ಎಂ ವಿ ಕೃಷ್ಣಪ್ಪನವರು. ಅವ್ರನ್ನ ನಾವೆಲ್ಲರೂ ಕೂಡ ನೆನೆಸ್ಬೇಕು, ಅವ್ರಿಗೊಂದು ಚಪ್ಪಾಳೆ ನಾವು ಬಾರಿಸ್ಬೇಕು. ನಮ್ಮವರೇ ಆದಂಥ ಎಂ ವಿ ಕೃಷ್ಣಪ್ಪನವರು ಭಾರಿ ಕಷ್ಟಪಟ್ಟು ಇದೆಲ್ಲವನ್ನು ಕೂಡ ಮಾಡಿದ್ದಾರೆ. ಒಂದು ಸಹಕಾರ ಸಂಘವನ್ನು ಉಳಿಸಿದ್ರೆ ಆ ವ್ಯಾಪ್ತಿಲಿರ್ತಕ್ಕಂಥ ಬಡವರು ಉಳಿತಾರೆ, ರೈತರು ಉಳಿತಾರೆ, ಮಹಿಳೆಯರು ಉಳಿತಾರೆ. ನಾವು ಒಂದು ಮಾತನ್ನ ಹೇಳ್ತೇನೆ, ತಾವೆಲ್ಲರೂ ಕೂಡ ನಾನೆಲ್ಲ ಕಡೆ ಇದನ್ನ ಹೇಳ್ತೀನಿ. ಇವತ್ತು ನಮ್ಮ ಮಕ್ಳು ಏನಾಗ್ತಾ ಇದ್ದಾರೆ, ಎಲ್ರಿಗೂ ಮಕ್ಕಳೇ ಆಸ್ತಿ, ಇನ್ನು ಆಸ್ತಿ ಏನು ಉಳಿತಾ ಇಲ್ಲ. ಹಣನೂ ಉಳಿಯಲ್ಲ, ಆಸ್ತಿನೂ ಉಳಿಯಲ್ಲ, ಐಶ್ವರ್ಯನೂ ಉಳಿಯಲ್ಲ. ನಮ್ಗೆ ಉಳಿತಾ ಇರ್ತಕ್ಕಂಥದ್ದು ಏನು ನಮ್ಮ ಆಸ್ತಿ ಈಗ? ಮಕ್ಕಳು. ಮಕ್ಕಳನ್ನ ವಿದ್ಯಾವಂತರು ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಮಕ್ಕಳನ್ನ ವಿದ್ಯಾವಂತರು ಮಾಡಬೇಕು. ವಿದ್ಯಾವಂತರು ಮಾಡ್ತೀವಿ, ಬುದ್ಧಿವಂತರಾಗದೇ ಇದ್ರೆ ಏನ್ ಮಾಡಬೇಕು?
ನಾನು ಒಂದು ಮಾತು ಹೇಳ್ತೀನಿ ಅವ್ರಿಗೆ, ಸಂಸ್ಕಾರ ಯಾರು ಕೊಡಬೇಕು? ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ನಾವು ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡದೆ ಹೋದ್ರೆ ನಮ್ಮ ಮುಂದಿನ ಮಕ್ಕಳ ಗತಿ ಏನಾಗಬೇಕು? ನಾನು ಹೇಳ್ತೀನಿ, ಅಲ್ಲಪ್ಪ ಅಲ್ಲಮ್ಮ, ನಿಮ್ಮ ಅಪ್ಪ ಅವನಿಗೆ, ನಿಮ್ಮ ತಂದೆ ತಾಯಿಗೆ ನಿಮ್ ನಮಸ್ಕಾರ ಮಾಡಿ, ಆ ಮಕ್ಕಳು ನಿಮ್ಮನ್ನ ನೋಡಿ ನಮಸ್ಕಾರ ಮಾಡ್ತವೆ, ಸಂಸ್ಕಾರ ಕಲಿತಾರೆ. ಆ ರೀತಿ ಸಂಸ್ಕಾರವನ್ನ ಕೊಡದೆ ಹೋದ್ರೆ ಬಹಳ ನೋವಾಗ್ತಾ ಇದೆ ನನಗೆ. ನೋಡಿ ಏನ್ ಮುಂದೆ ಸ್ಥಿತಿ ಏನು ಅಂತ. ಇವತ್ತು ಹಿಂಗಿದೆ, ಹತ್ತು ವರ್ಷಕ್ಕೇನೋ ಆಯ್ತು, ಇನ್ನು ಇಪ್ಪತ್ತು ವರ್ಷಕ್ಕೇನೋ ನಮ್ದೇನೋ ಆಯ್ತು, ಮುಂದಿನ ಮಕ್ಕಳ ಬದುಕೇನು? ನಾವು ಉಳಿತಾಯ ಮಾಡಿದೀವ, ಇಷ್ಟು ಖರ್ಚು ಮಾಡ್ಬೇಕಾ, ಇಷ್ಟು ಸಾಲ ಮಾಡ್ಬೇಕಾ, ತೀರ್ಸ್ಲಿಕ್ಕೆ ಅಷ್ಟು ಆದಾಯ ಇದೆಯಾ? ಅದನ್ನ ಯೋಚನೆ ಮಾಡ್ತಕ್ಕಂಥ ಇದೇ ಇಲ್ಲದೆ ಅದ್ದೂರಿ ಆಡಂಬರದ ಜೀವನ ಬೇಕಾ? ಸರಳತೆ ಯಾವತ್ತೂ ಕೂಡ ನಮ್ಮನ್ನ ಕಾಪಾಡುತ್ತೆ. ಸರಳತೆ ಯಾವತ್ತೂ ಕೂಡ ಶಾಶ್ವತವಾಗಿರುತ್ತೆ. ಶಾಂತಿ ಇರುತ್ತೆ, ಪ್ರೀತಿ ಇರುತ್ತೆ, ನೆಮ್ಮದಿ ಇರುತ್ತೆ. ಮೂರು ಮಾಡಿ ಕಟ್ಬಿಟ್ಟು ವಾಸ ಮಾಡಕ್ ನೆಮ್ಮದಿ ಇಲ್ಲದೆ ಸಾಲ ಮಾಡ್ಬಿಟ್ಟು ಸತ್ತೋಯ್ತಾವ್ರೆ. ಮೈಕ್ರೋ ಫೈನಾನ್ಸ್ ಅಂತ ನೋಡ್ತಾ ಇದ್ದೀರಿ ನೀವು. ಯಾಕೆ ಬಡ್ಡಿ ಸಾಲ ಮಾಡ್ತೀವಿ? ಇನ್ನು ಕೆಲವ್ರು ಹೋಯ್ತಾರೆ, ಅವ್ರು ಯಾರೋ ಒಂದ್ ಸಾವಿರಕ್ಕೆ ಐದು ಸಾವಿರ ಬರ್ತದೆ ಚೀಟಿ ಹಾಕ್ಬಿಡ್ತಾರೆ, ಅವ್ರು ಎತ್ಕೊಂಡು ಹೋಯ್ತಾ ಇರ್ತಾರೆ, ಇವ್ರು ಪ್ರತಿಭಟನೆ ಮಾಡ್ತಾ ಇರ್ತಾರೆ. ನಮ್ಮ ಸಹಕಾರ ಸಂಘಗಳಿದ್ದು ನಾವು ಅಲ್ಲಿ ಉಳಿತಾಯ ಮಾಡಿದ್ರೆ ಶಾಶ್ವತವಾಗಿ ನಮ್ಗೆ ಯಾವತ್ತೂ ಕೂಡ ಇರ್ತಕ್ಕಂಥದ್ದು. ಯಾವತ್ತೂ ಕೂಡ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಸರಳವಾದಂಥ ಸರಳ ವಿವಾಹಗಳನ್ನ ಕಡ್ಡಾಯವಾಗಿ ಮಾಡಿ. ದಯವಿಟ್ಟು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಿಮ್ಗೆ ಇಡೀ ಜಗತ್ತೇ ಹಿಂಗಿದೆ, ನೀವೇ ಎಲ್ಲ ಸಹಕಾರ ಸಂಘಗಳಲ್ಲಿ. ನಾವು ಒಂದು ಮಾತು ಹೇಳಿದೆ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದ್ರು, ಎಲ್ಲಿ ಬಳ್ಳಾರಿಯಿಂದ ಬಂದ್ರು, ಮೈನ್ಸ್ ಬತ್ತು, ಮೈನ್ಸು ರಿಯಲ್ ಎಸ್ಟೇಟು ಎರಡು ದಾಳಿ ಮಾಡಿದ ವಿಧಾನಸೌಧಕ್ಕೆ. ಒಳ್ಳೆಯವ್ರು ಗೆಲ್ಲಕ್ಕೂ ಆಗಲ್ಲ, ನಿಲ್ಲಕ್ಕೂ ಆಗಲ್ಲ. ದುಡ್ಡಿಲ್ದೇ ಇರೋನು ನಿಮ್ ಸೇವೆ ಮಾಡ್ತಕ್ಕಂಥ ಪ್ರಾಮಾಣಿಕ ನಿಲ್ಲಕ್ಕಾಗಲ್ಲ ಚುನಾವಣೆಗೆ. ಸೊಸೈಟಿಗಳು ಬಂದ್ಬಿಟ್ಟಿದೆ ಈಗ. ಆ ಸೊಸೈಟಿಲಿ ಏನಪ್ಪ ಸಿಗುತ್ತೆ? ಏನಿಲ್ಲ. ಸೊಸೈಟಿಗಳಿಗೆ ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊಂಡು ನಾವು ಡೈರೆಕ್ಟರ್ ಆಗ್ಬೇಕು ಅಂತ ಬರ್ತಾರಲ್ಲ, ಉಳಿತದ ಸಹಕಾರ ಕ್ಷೇತ್ರ ಉಳಿಯುತ್ತಾ? ಅಲ್ಲೇನ್ ಸಿಗುತ್ತೆ ಅಂತ ಬರ್ತಾರೆ. ಅಲ್ಲಿ ಸೇವೆನೇ ಸಿಗೋದು, ಸೇವಾ ಮನೋಭಾವನೆ ಅರಿವೇ ಇಲ್ಲ. ಈ ರೀತಿ ನಮ್ಮ ಸಮಾಜನೇ ಬೇರೆ ಬೇರೆ ದಿಕ್ಕುಗಳಲ್ಲಿ ಸಾಗ್ತಾ ಇದೆ. ನಮ್ಮ ತಾಯಂದಿರು, ನೀವು ಬುದ್ಧಿವಂತರಾಗಬೇಕು, ನೀವು ಒಳ್ಳೆಯವರಾಗಬೇಕು, ಸ್ವಂತ ಕಾಲ ಮೇಲೆ ನಿಲ್ಬೇಕು. ನಮ್ಮ ಆರ್ಥಿಕ ಸ್ಥಿತಿ ಸ್ವಂತ ಕಾಲ ಮೇಲೆ ಯಾವತ್ತೂ ಕೂಡ ಇವತ್ತು ನಾನು ಹೇಳ್ತೀನಿ, ಸರ್ಕಾರ ದಾಳಿ ಮಾಡಿಬಿಟ್ಟಿದೆ ಸಹಕಾರ ಸಂಘಗಳ ಮೇಲೆ. ದಾಳಿ, ಸರ್ಕಾರ ಸ್ವಾಯತ್ತ ಸಂಸ್ಥೆಗಳಿವು, ಸರ್ಕಾರದ ಆಸ್ತಿಗಳಲ್ಲ, ಸರ್ಕಾರದ ಅನುದಾನ ಏನೂ ಇಲ್ಲ. ಸರ್ಕಾರ ಬೆಂಬಲ ಕೊಡಬೇಕೇ ಹೊರತು ಸರ್ಕಾರ ಹಸ್ತಕ್ಷೇಪ ಮಾಡಿ ಎಲ್ಲರನ್ನು ಕೂಡ ಸಹಕಾರ ಸಂಘಗಳು ಹಾಳಾಗ್ತಾ ಇದ್ದಾವೆ. ಇದಾಗಬಾರ್ದು, ಸಹಕಾರ ಕ್ಷೇತ್ರವನ್ನು ಉಳಿಸ್ಬೇಕು. ಸರ್ಕಾರ ಬೆಂಬಲ ಕೊಡಬೇಕೇ ಹೊರತು ಸಹಕಾರ ಕ್ಷೇತ್ರವನ್ನ ಉಳಿಸ್ಬೇಕೇ ಹೊರತು ಆ ದಿಕ್ಕಲ್ಲಿ ಹೋಗ್ತಾ ಇಲ್ಲ. ನಮ್ಮ ರಾಜಕಾರಣಿಗಳು ನಾವು ಹಂಗೆ ಆಗ್ತಾ ಇದೀವಿ, ನಮ್ಮ ಪ್ರತಿನಿಧಿಗಳು ಹಂಗೆ ಆಗ್ತಾ ಇದ್ದಾರೆ. ಏನಾದ್ರೂ ಆಗ್ಲಿ, ಈ ನಾಡ ಪ್ರಭು ಕೆಂಪೇಗೌಡರ ಊರಲ್ಲಿ ಇಷ್ಟೊಂದು ಶ್ರದ್ಧೆಯಿಂದ, ನಿಷ್ಠೆಯಿಂದ, ಪ್ರಾಮಾಣಿಕವಾಗಿ ಇಂಥ ಸಹಕಾರಿಗಳು ಇದ್ದಿರಲ್ಲ. ಈ ಸಹಕಾರ ಕ್ಷೇತ್ರ ನಿಮ್ಮಿಂದ ಉಳಿಯುತ್ತೆ, ಬೆಳೆಯುತ್ತೆ, ಬಡವರ ಕಲ್ಯಾಣ ಆಗುತ್ತೆ, ಎಲ್ಲರ ಉದ್ಧಾರ ಆಗುತ್ತೆ. ಸಹಕಾರ ಕ್ಷೇತ್ರ ಎಲ್ಲರೂ ಕೂಡ ಸಮಾನತೆ, ಸಾಮಾಜಿಕ ನ್ಯಾಯವನ್ನ ಕೊಡುತ್ತೆ, ಎಲ್ಲರಿಗೂ ಸಮಪಾಲು ಸಮಬಾಳು ಸಿಗುವಂಥದ್ದು ಸಹಕಾರ ಸಂಘದಲ್ಲಿ ಅಂತ ಹೇಳ್ತಾ ತಮ್ಗೆಲ್ಲರೂ ಕೂಡ ನಮಸ್ಕರಿಸಿ, ನಾನು ಮತ್ತೊಂದು ಕಾರ್ಯಕ್ರಮಗಳು ಇದ್ದಾವೆ, ಅದಕ್ಕೋಸ್ಕರ ಕ್ಷಮೆ ಕೋರ್ತಾ ತಮ್ಗೆಲ್ರಿಗೂ ಮತ್ತೊಮ್ಮೆ ನಮಸ್ತೇನೆ. ಮನ್ಸಲ್ಲಿ ಇಟ್ಕೊಳ್ಳಿ ದಯವಿಟ್ಟು. ಸರಳತೆ ನಿಮ್ಮ ಸುಂದರ, ನಿಮ್ಮ ಆರೋಗ್ಯ, ನಿಮ್ಮ ನೆಮ್ಮದಿ, ಅದ್ದೂರಿ, ಆಡಂಬರ ಯಾರಿಗೂ ಶಾಶ್ವತ ಅಲ್ಲ. ಇದನ್ನ ಮನ್ಸಲ್ಲಿ ಇಟ್ಕೊಳ್ಳಿ ದಯವಿಟ್ಟು. ಯಾವ್ಯಾರೋ ಮಾಡ್ಬಿಟ್ರು ಅದ್ದೂರಿಯಾಗಿ, ನಮ್ಮ ಅಶೋಕ ಜೋರ ಮದುವೆ ಮಾಡ್ತಾವನೆ ಅಂದ್ರೆ ನಾವು ಅಲ್ಲೇ ಮಾಡುವ ಬೇಕಾಗಿಲ್ಲ. ಕುಟುಂಬ ನೆಮ್ಮದಿ ಇರಬೇಕು. ಸರಳವಾಗಿ ಮದುವೆಗಳು ಮಾಡಿ ಸುಂದರವಾದ ಬದುಕು ಮಕ್ಕಳು ಕೊಡಿ, ನೆಮ್ಮದಿ ಕೊಡಿ, ಮಕ್ಕಳಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ.
ಮದುವೆ ಸರಳವಾಗಿರ್ಲಿ, ನೀರನ್ನು ಉಳಿತಾಯ ಮಾಡಿ, ಪ್ಲಾಸ್ಟಿಕ್ ಅನ್ನ ಕಡಿಮೆ ಬಳಸಿ, ಪ್ಲಾಸ್ಟಿಕ್ ಮುಕ್ತ ಸಮಾಜ ಮಾಡಿ. ನೀವೆಲ್ಲ ನಮ್ಗೆ ಹೇಳಂತವೆಲ್ಲ ಹೇಳ್ಕೊಡಿ ಅಂತ ನಾನು ಮನವಿ.
ನಿನ್ಗೇನು ಹೇಳ್ತಿ, ನೀನೇ ಹೇಳ್ತೀಯಲ್ಲ ಎಲ್ಲ. ಜನ ಎಲ್ಲ ಬುದ್ಧಿವಂತವ್ರೆ, ಏನ್ ಮಾಡ್ತೀಯ ನೀವು? ನಾಯಕರುಗಳಿದೀವಲ್ಲ, ನಾವು ಎಲ್ಲಿ ಹೇಳ್ತೀವಿ, ಯಾರು ಹೇಳಲ್ಲ ಇದನ್ನ.
ನೋಡಿ, ಈ ಈ ಬಾಟ್ಲನ್ನ ಕುಡಿತೀವಿ, ನೀರಲ್ಲಿ ಎತ್ತಿರ್ತೀವಿ.
ಓಟ್ ಹಾಕಾರೋ ಇಲ್ವೋ ಅಂತ ಪೈಪೋಟಿ ಬೇರೆ, ಒಂದ್ ಸಾವಿರ ತಗೊಳ್ಳಿ ಓಟ್ಗೂ ಬಂದ್ಬಿಡ್ತು ದುಡ್ಡು. ಅಲ್ಲಪ್ಪ, ಅಲ್ಲಿ ಎಲ್ಲರೂ ಅವನ ಅಧಿಕಾರಿ ಲಂಚ ಹೊಡಿತಾನೆ ಅಂತಾರೆ, ಅವನು ಅಲ್ಲಿ ಕೊಟ್ಬಿಟ್ಟೆ ಇಲ್ಲಿಗೆ ಬರ್ಬೇಕಾ? ಅವ್ನಿಗೆ ಹೆಂಗೆ ಹೇಳ್ತೀವಿ ನಾವು? ಅಲ್ಲಿ ಕೊಟ್ಬಿಟ್ಟೆ ಇಲ್ಲಿ ಬರ್ಬೇಕಾ? ಪ್ರಾಮಾಣಿಕವಾಗಿ ಮಾಡು ಅಂದ್ರೆ ಎಲ್ಲಿ ಮಾಡ್ತಾನೆ? ಅಲ್ಲಿಂದ ಇಲ್ಲಿವರೆಗೆ ಬಂದ್ಬಿಟ್ಟಿದೆ. ಅವ್ರಿಗೆ ಯಾರು ಬರಲಿ, ಅಟ್ಲೀಸ್ಟ್ ನೆಮ್ಮದಿಯಾಗಿ ಸುಂದರವಾಗಿ ಬದುಕೋ ದಿಕ್ಕಲ್ಲಿ ಯೋಚನೆ ಮಾಡಿ. ಹೆಚ್ಚು ಸಾಲ ಮಾಡಕ್ ಹೋಗ್ಬೇಡಿ. ಸಾಲ ಮಾಡೋದನ್ನ ಗುಡಿ ಕೈಗಾರಿಕೆ ಅದಕ್ಕೆ ಹಾಕಿ, ವ್ಯವಸಾಯಕ್ಕೆ ತೋಟಕ್ಕೆ ತಗೊಂಡ್ರೆ ಅದಕ್ಕೆ ಹಾಕಿ, ಸಣ್ಣ ಪುಟ್ಟ ಕೈಗಾರಿಕೆಗಳು ಮಾಡಿದ್ರೆ ಅದಕ್ಕೆ ಹಾಕಿ, ಅದರಲ್ಲೇ ಆದಾಯ ತೆಗಿಬೇಕು, ಅದನ್ನೇ ಖರ್ಚು ಮಾಡಬೇಕು. ಆ ರೀತಿ ಮಾಡ್ತೀರಿ, ನಂಬಿಕೆ ಇದೆ. ತಮ್ಗೆಲ್ಲರೂ ಕೂಡ ಒಳ್ಳೇದಾಗಲಿ. ನಮಸ್ಕಾರ.
ಅತ್ಯಂತ ಪ್ರೀತಿಯ ಧನ್ಯವಾದಗಳು. ಮತ್ತೆ ತಮಗೆ ಪ್ರೀತಿಯ ವಿದಾಯ ಕೂಡ. ತಾವು ಹೋಗಿ ಬನ್ನಿ. ನೀವು ಬಂದು ಇಷ್ಟೊತ್ತು ನಮ್ಗಳ ಜೊತೆ ಇದ್ದು ಈ ಕಾರ್ಯಕ್ರಮವನ್ನ ಕುರಿತು, ಆಮೇಲೆ ದಯಮಾಡಿ ಜಿಲ್ಲಾ ಬ್ಯಾಂಕಿನ ನಿರ್ದೇಶಕರುಗಳು ಕೃಷ್ಣಮೂರ್ತಿಯವರು, ಮತ್ತೆ ಬಾಬು ರೆಡ್ಡಿ ಅವರು, ಹಿರಿಯರಾದಂಥ ನಾಗರಾಜಣ್ಣರವರು, ಪಾರ್ಥಸಾರಥಿ ಅವರು, ಎಲ್ಲರೂ ದಯಮಾಡಿ ಬಸವರಾಜುರವರು ಮುಂಭಾಗಕ್ಕೆ ಬರಬೇಕು. ನರಸಿಂಹಮೂರ್ತಿ ಅಣ್ಣ, ಕೆ ಎಂ ಎಫ್ನ ನಿರ್ದೇಶಕರಾದಂಥ ನಾಗರಾಜಣ್ಣರವರು, ನಟರಾಜುರವರು, ಇವರೆಲ್ಲರನ್ನ ಸನ್ಮಾನಿಸಬೇಕು ಅಂತ ನಾನು ದಯಮಾಡಿ.
ಬುಕ್ಕು ಹಲೋ
ಎಲ್ಲ ಸಹಕಾರಿ ಬಂಧುಗಳಲ್ಲಿ ವಿನಂತಿ, ಬಾಲಕೃಷ್ಣ ಅವರು ಈಗ ಬರ್ತಾವ್ರೆ, ಕಾರ್ಯಕ್ರಮ ಮುಗ್ದಿಲ್ಲ. ದಯವಿಟ್ಟು ಎಲ್ಲ ನಮ್ ನಮ್ ಚೇರ್ಗಳೆಲ್ಲ ಕುಂತ್ಕೊಳ್ಳಿ, ದಯವಿಟ್ಟು ಯಾರು ಹೋಗ್ಬೇಡಿ, ಕಾರ್ಯಕ್ರಮ ಮುಗ್ದಿಲ್ಲ. ಯಾವ ಬಸ್ಸನ್ನು ಹೊಂಡ್ಬೇಡಿ, ಯಾವ ಬಸ್ಗಳು ಹೋಗಲ್ಲ, ದಯವಿಟ್ಟು ಬಸ್ಸೆಲ್ಲ ಕುಂತ್ಕೊತೀರಾ, ಇಲ್ಲಿ ಬನ್ನಿ. ಈಗ ದಿನೇಶ್ ಗುಂಡೂರಾವ್ರವರು ಹಾಗೂ ಬಾಲಕೃಷ್ಣ ಅವರು ವೇದಿಕೆ ಮೇಲೆ ಈಗ ತಾನೇ ಆಗಮಿಸ್ತಾ ಇದ್ದಾರೆ. ಕಾರ್ಯಕ್ರಮ ಈಗ ಸ್ಟಾರ್ಟ್ ಆಯ್ತಾ ಇದೆ, ದಯವಿಟ್ಟು ಎಲ್ಲರೂ ಬರ್ಬೇಕು, ಯಾರು ಹೋಗ್ಬಾರ್ದು.
ಬಸ್ ಡ್ರೈವರ್ಗಳು ದಯವಿಟ್ಟು ಬಸ್ನ ಒಂದು ತೆಗಿಬೇಡಿ.
ನಾನು ಆಗ್ಲೇ ಹೇಳಿದೆ, ಶಾಸಕರು ಮತ್ತೆ ಮಾನ್ಯ ಸಚಿವರು ಬರ್ತಾ ಇರ್ತಕ್ಕಂಥದ್ದು ನಿಧಾನ ಆಗಿರ್ಬೋದು, ನಮಗೋಸ್ಕರ ಬರ್ತಾ ಇರ್ತಕ್ಕಂಥದ್ದು ಅನ್ನಂಥ ಪ್ರಜ್ಞಾವಂತಿಕೆ, ಆ ಸ್ಥಿತಪ್ರಜ್ಞತೆ ನಮ್ದಾಗಿರ್ಲಿ ಅಂತಕ್ಕಂಥ ವಿಚಾರ. ದಯಮಾಡಿ ಎಲ್ಲರೂ ಹತ್ತು ಹದಿನೈದು ನಿಮಿಷಗಳ ಕಾಲ ಸಾವಧಾನ ಚಿತ್ತರಾಗಿ ಕೂರ್ಬೇಕು. ಇಲ್ಲಿ ತನಕ ಕಾರ್ಯಕ್ರಮಕ್ಕೆ ತಾವು ಶೋಭೆ ತಂದಿದ್ದೀರಿ, ಕಳೆ ಕಟ್ಟಿದ್ದೀರಿ. ಕಾರ್ಯಕ್ರಮ ನಿಮ್ದು, ಇದು ಯಾರನ್ನೋ ಮೆಚ್ಚಿಸ್ಲಿಕ್ಕೆ ಮಾಡ್ತಾ ಇರೋಂಥ ಕಾರ್ಯಕ್ರಮವಲ್ಲ. ಅಲ್ಲಿರ್ತಕ್ಕಂಥ ಎಲ್ಲ ಸಹಕಾರಿಗಳು ತಮ್ಮ, ಅದರೊಳಗೂ ಕೂಡ ಇಬ್ರು ಮಿನಿಸ್ಟ್ರುಗಳು ಬರ್ತಾ ಇರ್ತಕ್ಕಂಥದ್ದು, ಘನ ಸರ್ಕಾರದ ಇಬ್ರು ಸಚಿವರು ನಮ್ಮ ತಾಲೂಕಿಗೆ, ನಮ್ಮ ಹಳ್ಳಿಗೆ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅವ್ರಿಗೆ ಕೊಡಬೇಕಾಗಿರ್ತಕ್ಕಂಥ ಗೌರವವನ್ನ ಯಾವ ಫಲಾಪೇಕ್ಷೆ ಇಲ್ಲದೆ ಈ ತಾಲೂಕಿನಲ್ಲಿ ಚಕ್ರಬಾವಿಯಲ್ಲಿ ನಾಲ್ಕು ಕೋಟಿ ವೆಚ್ಚದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ಬರ್ತಾ ಇರ್ತಕ್ಕಂಥ ಏನಂದ್ರೆ ಗಡಿಬಿಡಿ ಆಗ್ತದೆ. ನಾವು ಒಂದಿನ ಎರಡು ದಿನ ಇಂಥವನ್ನ ಕಾಯ್ಬೇಕು. ನೆಕ್ಸ್ಟ್ ನಮಗೆ ಬೇಕಾಗಿರೋ ಹಕ್ಕುಗಳನ್ನ ಕೇಳಬೇಕಾದಾಗ ಇಂಥ ಕಾರ್ಯಕ್ರಮಗಳಲ್ಲಿ ತಡ ಆದ್ರೂ ಕೂಡ ನಿಮ್ಮ ಅಕ್ಕನ್ನ ಗಲಾಟೆ ಸಹಿತವಾಗಿ ನನ್ನ ಅಕ್ಕ ಹೇಳ್ತಾ ಇದ್ದಾಳೆ ಹೌದು ಅಂತ. ಕರೆಕ್ಟ್ ಅಲ್ವೇನವ? ಬಂದ್ರು, ದಯಮಾಡಿ ಎಲ್ಲರೂ ತಮ್ಮ ತಮ್ಮ ಆಸೀನದಲ್ಲಿ ಕೂರ್ಬೇಕು ಅಂತ ಅನ್ಬಿಟ್ಟು. ಏ ಗೋವಿಂದಣ್ಣ, ಮೀನಾ ಬಾರ ಕೂತ್ಕೋ.
ಬಸ್ ಡ್ರೈವರ್ಗಳು.
ಏ ಪುರಸಭಾ ಅಧ್ಯಕ್ಷರು, ಸ್ಥಾಯಿ ಸಮಿತಿ.